ಅಮ್ಮ,
ಪ್ರೀತಿಯಿಂದ ಕೇಳಿರ್ತೇವೆ.
ಇವರೆಲ್ಲ ಎಲ್ಲೋದ್ರು? ಅರೇ, ಮೊಬೈಲು ಉಂಟಾ? ರೀಲ್ಸ್ ಮಾಡ್ಬೋದಾ?
ಮಾಡು, ಅಪ್ಲೋಡ್ ಮಾಡು, ಸ್ಟೋರಿ ನೋಡು.
Social media reels, likes, views. Story ನೋಡ್ಕೊಂಡು ನೋಡ್ತಾ. ನಂಗೆ ರೀಲ್ಸ್ ನೋಡಿ ನೋಡಿ ಸಾಕಾಯ್ತು. ನನ್ನ ಅಮ್ಮಗೊಂದು ಮೆಸೇಜ್ ಹಾಕ್ತೀನಿ, ಊಟ ತಾ ಅಂತ.
ಅರೆ, ಇವಳಿಗೆ ಏನಾಗಿದೆ? ಪಕ್ಕದ ರೂಮಲ್ಲಿ ಇಟ್ಕೊಂಡು ಅಲ್ಲಿ ಇಲ್ಲಿಗೆ ಮೆಸೇಜ್ ಮಾಡ್ತಿದ್ದಾಳಲ್ಲ. ಬಾ, ಊಟ ರೆಡಿ ಆಗಿದೆ, ಊಟ ಮಾಡು ಬಾ.
ಅಮ್ಮ, ನಾ ರೀಲ್ಸ್ ನೋಡ್ತಿದ್ದೆ, ಕಾಣ್ತಿಲ್ವಾ ನಿಂಗೆ? ಇಲ್ಲೇ ತಾ.
ಊಟ ಮಾಡು ಅಂತ ಹೇಳಿದ್ನಲ್ಲ, ಬಾ.
ಇಲ್ಲೇ ತಾ ಅಮ್ಮ.
ಅರೆ, ಈಗಿನ ಜನರೇಷನ್ ಮಕ್ಳಿಗೆ ಏನಾಗಿದೆ ಅಂತ ಗೊತ್ತಿಲ್ಲ. ಊಟ ಬೇಡ, ತಿಂಡಿ ಬೇಡ, ಇಪ್ಪತ್ನಾಲ್ಕು ಗಂಟೆ ಅಂತ ಮೊಬೈಲ್, ಮೊಬೈಲ್, ಮೊಬೈಲ್. ಕೊಡು ಮೊಬೈಲ್.
ಅಮ್ಮ ಬಿಡು ಅಮ್ಮ, ಅಮ್ಮ ಬಿಡು ಅಮ್ಮ, ಅಮ್ಮ. ನಂಗೆ ಊಟ ಬೇಡ, ಏನು ಬೇಡ, ನೀನೇ ತಿನ್ಕೋ. ಈ ಅಮ್ಮಂಗೆ ಏನ್ ಗೊತ್ತಿದೆ ಈ ಮೊಬೈಲ್ ಇಂಪಾರ್ಟೆನ್ಸ್?
ಏನಿಲ್ಲ.
ಈ ಅಮ್ಮ ಎಲ್ಲ ಕೋವಿಡ್ ಕಾಲದವರು. ಹಾ, ಏನಾದ್ರು ರೀಲ್ಸ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ?
ಯಾವುದು?
ಅದೇ ಸೋಷಿಯಲ್ ಮೀಡಿಯಾ. ಅದು ಲೈಕ್ಸ್ ಅಂಡ್ ಕಮೆಂಟ್ಸ್ ಎಷ್ಟು ಬಂದಿದೆ ಅಂತ ಹೇಳಿ ನೋಡ್ತೀನಿ.
ಏತ್ ಪೊರ್ಲುದ ಆಕ್ಟಿಂಗ್, ಬಾರಿ ಪೊರ್ಲದ ಮೂಲು ಅದೇ.
ಇವಳು ಇವಳು ರೀಲ್ಸ್ ಒಳ್ಳೆ ಬೇತಾಳ ತರ ಇದ್ದಾಳೆ.
ಅಕ್ಕ, ಅಡ್ಮಿಂದೆ ಕಾಣಕ್ಕ.
ಇವಳ ಇವಳ ಐಶ್ವರ್ಯ ರೈ ಅಂತ ಅನ್ಸುತ್ತೆ. ಇವಳ ಒಂದು ರೀಲ್ಸ್ ಸೋನಗೌಡ ಬಿಟ್ರೆ ನೆಕ್ಸ್ಟ್ ನೀನೇ.
ಒಪ್ಪಲಾಗದು ಮೊಬೈಲ್ ತಯಾರಾಕುದು ಎಂತೆಂಚಿನ ವಿಡಿಯೋ ಮಾಡ್ಪೇರು ಮಾರೆ.
ಎಂಚೆಂಚಿ ಪ್ರತಿಭೆಗಿಲ್ಲ ಅವಕಾಶ ಕೊರಿಯನ್ನೇ ಬೋಡಿ ಹಾಕುದು.
ಇಷ್ಟೆಲ್ಲ ಬ್ಯಾಡ್ ಕಮೆಂಟ್ಸ್. ನಾನು ಕಾಲೇಜ್ಗೆ ಹೇಗೆ ಹೋಗ್ಲಿ? ಈ ಸಮಾಜಕ್ಕೆ ಹೇಗೆ ಮುಖ ತೋರಿಸ್ಲಿ? ಹಾ, ನನ್ನ ಅಮ್ಮನ್ ಕರ್ಕೊಂಡು ಹೋಗ್ತೀನಿ. ಅಮ್ಮ,
ಏನಾಯ್ತು ಮಗ್ಳೇ?
ಕಾಲೇಜ್ ತನಕ ಬಾ ಅಮ್ಮ.
ಏನ್ ಮಾಡ್ತಾ ನೀನು? ನೀನು ನಿನ್ ರೀಲ್ಸಿಂದ ನನ್ ಮರ್ಯಾದೆ ಮಾತ್ರ ಅಲ್ಲ, ಮನೆ ಮರ್ಯಾದೆ ಹೋಗ್ತಿದೆ.
ಇಲ್ಲ ಅಮ್ಮ.
ಹೋಗು, ಮನೆಗೆ ಹೋಗು, ಹೋಗು.
ಅಮ್ಮನೇ ಇಷ್ಟು ಬೈದಾದ್ಮೇಲೆ ನಾನ್ ಮನೆಗೆ ಹೇಗೆ ಈ ಸಮಾಜಕ್ಕೆ ಹೇಗ್ ಮುಖ ತೋರ್ಸ್ಲಿ? ಎಲ್ಲ ಆಗಿದ್ದು ಈ ಮೊಬೈಲ್ ಇಂದಾನೆ. ನಂಗೆ ಈ ಮೊಬೈಲ್ ಬೇಡ.
ನೋಡು, ನಾ ಸ್ಟೋರಿ ನೋಡು, ಹಾಕು ನೋಡು, ನೋಡು ನೋಡು ತಗೋ.
ನನಗ್ ಬೇಡ ಅಂತ ಹೇಳ್ದೆ ತಾನೆ, ನನಗ್ ಬೇಡ. ನಾನು ಅಮ್ಮ ಹೇಳಿದ್ ಮಾತ್ ಕೇಳ್ತಿದ್ರೆ ನನ್ ಜೀವನ ಹೀಗಾಗ್ತಿರ್ಲಿಲ್ಲ. ಎಲ್ಲ ಅದು ಈ ಸೋಷಿಯಲ್ ಮೀಡಿಯಾದಿಂದಾನೆ. ಇನ್ನು ನಂಗಿರೋದು ಒಂದೇ ಒಂದು ದಾರಿ, ಅದೇ ನಾನ್ ಸಾಯೋದು.
ನೋಡಿದೀಯಾ ಈ ಸಮಾಜದಲ್ಲಿ ಸೋಷಿಯಲ್ ಮೀಡಿಯಾದಿಂದ ಆಗುವಂತ ಆಗುತ್ತಿದೆ ಎಂದು? ಇದು ಒಂದು ಮನೆಯ ಕಥೆ ಅಲ್ಲ, ಪ್ರತಿ ಮನೆಯಲ್ಲೂ ನಡೆಯುವುದಿದೆ. ನಾವು ಸೋಷಿಯಲ್ ಮೀಡಿಯಾವನ್ನು ಮನೋರಂಜನೆಗೋಸ್ಕರ ಬಳಸಿದರೆ ಆ ಸೋಷಿಯಲ್ ಮೀಡಿಯಾ ತಮ್ಮ ಜೀವವನ್ನೇ ಬಲಿ ಪಡೆಯುತ್ತದೆ.
ಬದಲಾಗುತ್ತಿದೆ ಈ ಸಮಾಜ,
ಬದಲಾಗುತ್ತಿದೆ ಈ ಸಮಾಜ,
ಜೊತೆಯಾಗಲಿ ಪ್ರತಿ ಮನುಜ.
ಜೊತೆಯಾಗಲಿ ಪ್ರತಿ ಮನುಜ.
ಸೋಷಿಯಲ್ ಮೀಡಿಯಾದ ಬಳಕೆಗೆ ಇರಲಿ ಕಡಿವಾಣ.
ಸೋಷಿಯಲ್ ಮೀಡಿಯಾದ ಬಳಕೆಗೆ ಇರಲಿ ಕಡಿವಾಣ.
ಎಲ್ಲರಿಗೂ ಅರ್ಥವಾಗಲಿ ಸೋಷಿಯಲ್ ಮೀಡಿಯಾದ ದುಷ್ಪರಿಣಾಮ.
ಎಲ್ಲರಿಗೂ ಅರ್ಥವಾಗಲಿ ಸೋಷಿಯಲ್ ಮೀಡಿಯಾದ ದುಷ್ಪರಿಣಾಮ.
ಇರಲಿ ಇರಲಿ ಮಿತಿ ಇರಲಿ ಸೋಷಿಯಲ್ ಮೀಡಿಯಾದ ಬಳಕೆಗೆ. ಇರಲಿ ಇರಲಿ ಮಿತಿ ಇರಲಿ ಸೋಷಿಯಲ್ ಮೀಡಿಯಾದ ಬಳಕೆಗೆ. ಬರಲಿ ಬರಲಿ ಪ್ರತಿಯೊಬ್ಬರಿಗೂ ಈ ಕಥೆಯು ಅರಿವಿಗೆ. ಎಲ್ರು ಜೋರಾಗಿ ಹೇಳೋಣ ನೋಡೋಣ. ಇರಲಿ ಇರಲಿ ಮಿತಿ ಇರಲಿ ಸೋಷಿಯಲ್ ಮೀಡಿಯಾದ ಬಳಕೆಗೆ.
ಸೋಷಿಯಲ್ ಮೀಡಿಯಾದ ಬಳಕೆಗೆ. ಸೋಷಿಯಲ್ ಮೀಡಿಯಾದ ಬಳಕೆಗೆ.
ಬರಲಿ ಬರಲಿ ಪ್ರತಿಯೊಬ್ಬರಿಗೂ ಈ ಕಥೆಯು ಅರಿ- ಅರಿವಿಗೆ. ಬರಲಿ ಬರಲಿ ಪ್ರತಿಯೊಬ್ಬರಿಗೂ ಈ ಕಥೆಯು ಅರಿವಿಗೆ.